ರಾಜ್ಯದಲ್ಲಿ ಮುಸ್ಲಿಮರ ಓಲೈಕೆಗೆ ರಾಜ್ಯ ಸರ್ಕಾರ ಮುಂದಾಯ್ತಾ? ಅದೇನು Congress ವಿಚಾರದಲ್ಲಿ ಟಿ ಎಂ ಸಿ ಅದೇನು ಹೊಸದಲ್ಲ.
ಆ ಪ್ರಶ್ನೆ
ಮುಸ್ಲಿಮರಿಗೆ ಬೇಕೋ ಬೇಡವೋ, ಇವ್ರು ಸುಮ್ಮನಿರಲ್ಲ,
Congress ಗೆ ಬೇಕು,
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಬೇಡದಿದ್ರು ಇವ್ರಿಗೆ ಬೇಕು.
ಇವ್ರು ಸುಮ್ಮನಿರಲ್ಲ. ವಸತಿ ಆಯಿತು, ಇದು ಸಾರಿ ಗುತ್ತಿಗೆ ಆಯಿತು.
ಗುತ್ತಿಗೆ
ಈಗ ವಸತಿ ಇಲ್ಲಿ ಹತ್ತು ಪರ್ಸೆಂಟ್ ಇದ್ದಿದ್ದನ್ನು ಹದಿನೈದು ಪರ್ಸೆಂಟ್ ಮಾಡಿದ್ದಾರೆ ಅಂತ. ಇದನ್ನು government of India regulation direction ಇದೆಯಂತೆ, ಹತ್ತರಿಂದ ಹದಿನೈದು ಮಾಡ್ಕೋಬೋದು ಮೈನಾರಿಟಿಗೆ ಅಂತ. ಮೈನಾರಿಟಿ ಅಂದರೆ ಈಗ ಒಂದು ಹೊಸ ಸ್ಕೀಮ್ ಸ್ಟಾರ್ಟ್ ಆಗಿದೆ, ಅದರಲ್ಲಿ ಜೈನರು ಇದ್ದಾರೆ, ಕ್ರೈಸ್ತರು ಇದ್ದಾರೆ. ಅದು ಬೋಗಸ್, ಅದು don't tell me, ಇದ್ದಾರೆ ಅಂತ ನಮಗೂ ಗೊತ್ತಿದೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
ಮೈನಾರಿಟಿ ಅಂತಂದರೆ it will be Muslims dominated ಅಷ್ಟೇ, ಅದರಲ್ಲಿ ಏನು ಅನುಮಾನನೇ ಇಲ್ಲ, ಅದರಲ್ಲಿ ಸುಮ್ಮನೆ ಬುರುಡ ಬಿಡಬೇಡಿ, ಆಯಿತಾ?
ಅದರ ಲಾಭ ಪಡೆಯೋರ ಸಂಖ್ಯೆ ಯಾರ್ದು? ಹ್ಞೂ,
ಹಾಗಿದ್ದರೆ ಎಸ್ ಸಿನಲ್ಲಿ ಒಳ ಮೀಸಲಾತಿ ಆಗಬೇಕು ಎಡಗೈ ಬಲಗೈಗೆ ಎಲ್ಲ ಅಂತ ಅನ್ನೋವಾಗ ಇದರಲ್ಲೂ ಮಾಡಿಕೊಟ್ಬಿಡಿ ನೋಡೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಮುಸ್ಲಿಮ್ದೆಷ್ಟು, ಕ್ರೈಸ್ತರೆಷ್ಟು, ಜೈನರದೆಷ್ಟು ಅಂತಂಗಾರೆ ನೋಡೋಣ, ಮಾಡಿಕೊಟ್ಬಿಡಿ ಒಳ ಮೀಸಲಾತಿನ.
ಹಂಚ್ಬಿಡಿ.
ಅದ್ಯಾಕೆ? ಅಯ್ಯೋ ಅದೆಲ್ಲ ಬರಲ್ಲ, ಅಲ್ಲವ್ರು ಹೊಡಿಬಾರ್ದಾ? ಜಾತಿ ಹೆಸರಲ್ಲಿ ಹಿಂದೂಗಳದ್ದು ಹೊಡಿಬೋದಾ? ಅದಾಗತ್ತಾ?
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇನ್ನು ಅಖಂಡ ಭಾರತ ಕಟ್ಟಬೇಕಂತೆ ನಾವು ರಾಹುಲ್ ಗಾಂಧಿಗೆ ಅಥವಾ ಯಾರೋ ಸಿದ್ದರಾಮಯ್ಯನವ್ರಿಗೆ ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ. ಭಯ ಆಗತ್ತೆ ನನಗೆ ಒಂದೊಂದ್ಸರಿ ಅವ್ರ ಹೆಸರು ಹೇಳಕ್ಕೂ.
ಯಾಕೆ ಸರ್ ಅದನ್ನು ಸಣ್ಣದನ್ನೆಲ್ಲಿ ಹೇಳಬೇಕಾ?
ಹಾಂ, ಹಾಗಾಗಿ ಏನು ಬಿಡ್ತೀರಿ ರೈಲು ಮಾಡಿದ್ದಾರೆ ಗಲಾಟೆ, ಡಿ ಕೆ ಶಿವಕುಮಾರ್ ಸಮರ್ಥನೆ ಅಂತ. ಈ ಸಮರ್ಥನೆ ಒಳ್ಳೆ ಖಾತೆ ಆಯ್ತು ರೀ
ಇನ್ಸಲ್ಟ್ ಇನ್ಸಲ್ಟ್ ಮಾಡ್ತಾ ಇದೀಯ ನೀನು.
ನಗರದಲ್ಲಿ ಅವ್ರ ಸಂಖ್ಯೆ ಕಡಿಮೆ ಇದೆ, ಹಾಗಾಗಿ ಅವ್ರಿಗೆ ವ್ಯವಸ್ಥೆ ಮಾಡಬೇಕು ಅಂತ
ಸರ್. ಏನು ಸರ್ ನೀವು ಹಿಂಗೆ ಮಾಡಿಬಿಟ್ರಿ ಸೂರ್ಯನಿಗೆ ಅಂತ, ನಮ್ಮ ಇಷ್ಟ ರೇ ಅಂತ ಸಮರ್ಥನೆ ಮಾಡ್ತಾರೆ.
ಎಲ್ಲದಕ್ಕೂ ಇರುತ್ತೆ.
ಅದು ಏನು ದೊಡ್ಡ ಕೆಲಸ ಈ ದೇಶದಲ್ಲಿ. ಎಸ್.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರು.